ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಈತನನ್ನ ನೀವು ನೋಡಿರಬಹುದು, ಮಹಾಕುಂಭ ಮೇಳದಲ್ಲಿ ಬಹಳ ಫೇಮಸ್ ಆದಂತಹ ವ್ಯಕ್ತಿ. ಈತ ಈಗ ಬಹಳ ವೈರಲ್ ಆಗಿದ್ದಾನೆ. ಅದಕ್ಕೆ ಕಾರಣ ಬೇವಿನ ಕಡ್ಡಿಗಳನ್ನ ಮಾರಿ ಈತ ಐದೇ ದಿನಕ್ಕೆ ನಲವತ್ತು ಸಾವಿರ ದುಡಿದಿದ್ದಾನೆ. ಈಗ ಇದು ಬಹಳ ವೈರಲ್ ಆಗಿದೆ. ಈ ಐಡಿಯಾನ ಅವನ ಪ್ರೇಯಸಿ ಅವನಿಗೆ ಕೊಟ್ಟಿದ್ಲಂತೆ. ಅವನು ಮಾಡಿದಂತಹ ಇನ್ವೆಸ್ಟ್ಮೆಂಟ್ ಅಂದ್ರೆ ಅದು ದೊಡ್ಡ ಸೊನ್ನೆ. ಆದ್ರೆ ಅವನು ಕೇವಲ ಐದೇ ದಿನದಲ್ಲಿ ನಲವತ್ತು ಸಾವಿರ ದುಡಿದಿದ್ದಾನೆ. ಹಾಗಿದ್ರೆ ಈ ಬೇವಿನ ಕಡ್ಡಿಗೆ ಅಷ್ಟೊಂದು ಶಕ್ತಿ ಇರೋದು ನಿಜವೇ? ಈ ಬೇವಿನ ಕಡ್ಡಿಯ ಶಕ್ತಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಬೇವು ಉಷ್ಣವಲಯದ ಸಸ್ಯವಾಗಿದೆ. ಇದು ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಆಯುರ್ವೇದ ಅಷ್ಟೇ ಅಲ್ಲದೆ ಅಲೋಪತಿ, ಹೋಮಿಯೋಪತಿಗಳಲ್ಲಿ ವಿವಿಧ ಔಷಧಿಗಳನ್ನು ಬೇವಿನ ಸಾರವನ್ನು ಒಂದು ಘಟಕವಾಗಿ ಬಳಸಿ ರೂಪಿಸಲಾಗುತ್ತದೆ. ಶತಮಾನಗಳಿಂದ ಬಾಯಿಯ ನೈರ್ಮಲ್ಯ ಚಟುವಟಿಕೆಗಳಲ್ಲಿ ಬೇವು ವಿಶೇಷ ಸ್ಥಾನವನ್ನು ಹೊಂದಿದೆ. ನಮ್ಮ ಪೂರ್ವಜರು ಹಲ್ಲುಜ್ಜಲು ಬೇವಿನ ಕಡ್ಡಿಗಳನ್ನೇ ಬಳಸ್ತಾ ಇದ್ರು. ಹಾಗಾದ್ರೆ ಬೇವಿನ ಕೊಂಬೆಗಳು ನಮ್ಮ ಹಲ್ಲುಗಳನ್ನ ಸ್ವಚ್ಛಗೊಳಿಸುವಲ್ಲಿ ಹೇಗೆ ಕೆಲಸ ಮಾಡುತ್ತೆ? ಸಂಶೋಧನೆಗಳು ಬೇವು ನಿಂಬಿನಂತಹ ನೂರ ಮೂವತ್ತಕ್ಕೂ ಹೆಚ್ಚು ಜೈವಿಕ ಸಕ್ರಿಯ ಏಜೆಂಟ್ಗಳನ್ನ ಹೊಂದಿದೆ. ಅವು ಸೋಂಕು ನಿವಾರಕ ಮತ್ತು ಗಾಯಗುಣಪಡಿಸುವ ಗುಣಗಳನ್ನ ಹೊಂದಿವೆ. ಬೇವಿನ ಕೊಂಬೆಗಳಿಂದ ಹಲ್ಲು ಉಜ್ಜುವುದರಿಂದ ಏನು ಪ್ರಯೋಜನ ಆಗಬಹುದು ಅನ್ನೋದನ್ನ ಮೊದಲು ತಿಳಿಸ್ತೀನಿ. ಬೇವು ಹಾನಿಕಾರಕ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುತ್ತದೆ. ಬಾಯಿಯ ಆರೋಗ್ಯಕ್ಕೆ ಬೇವಿನ ಪ್ರಮುಖ ಪ್ರಯೋಜನವೇನೆಂದರೆ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯ. ಬೇವು ಈ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವ ನೈಸರ್ಗಿಕ ಸಂಯುಕ್ತಗಳನ್ನು ಹೊಂದಿದ್ದು ಹಲ್ಲಿನ ಸಮಸ್ಯೆಗಳ ಅಪಾಯವನ್ನು ಕಡಿಮೆ ಮಾಡುತ್ತೆ. ಬೇವಿನ ನಿಯಮಿತ ಬಳಕೆಯು ಬ್ಯಾಕ್ಟೀರಿಯಾಗಳು ಹಾನಿ ಮಾಡುವ ಮೊದಲು ಅವುಗಳ ಬೆಳವಣಿಗೆಯನ್ನು ನಿಲ್ಲಿಸಿಬಿಡುತ್ತೆ. ನಿಮ್ಮ ಬಾಯಿಯನ್ನು ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿಡುತ್ತೆ. ಬೇವು ನೈಸರ್ಗಿಕ ಹಲ್ಲು ನೋವಿನ ನಿವಾರಕ. ಬೇವಿನ ತುಂಡುಗಳು ಹಲ್ಲಿನ ಕೆಳಗೆ ಮಿಡಿಯುವ ನರವನ್ನು ಶಮನಗೊಳಿಸಲು ಶಕ್ತಿಶಾಲಿಯಾಗಿದೆ. ಆದ್ದರಿಂದ ಇದನ್ನು ಹಲ್ಲು ನೋವಿಗೆ ಚಿಕಿತ್ಸೆ ನೀಡಲು ನೈಸರ್ಗಿಕ ಪರಿಹಾರವೆಂದು ಪರಿಗಣಿಸಲಾಗಿದೆ. ನೀವು ಹಲ್ಲು ನೋವಿನ ಅನುಭವದಲ್ಲಿದ್ದರೆ ಒಂದು ಅಗತ್ಯ ಕೊಂಬೆಯನ್ನ ತೆಗೆದುಕೊಳ್ಳಿ. ಸಮಸ್ಯೆ ಇರುವಂತಹ ಹಲ್ಲಿನ ಮೂಲೆಯನ್ನು ಕಚ್ಚಿ ಅಗೀರಿ. ಇದು ನೋವನ್ನು ನಿವಾರಿಸಲು ನಿಮಗೆ ಸಹಾಯ ಮಾಡುತ್ತೆ. ಬೇವು ಒಸಡುಗಳನ್ನು ಬಲಪಡಿಸುತ್ತೆ. ಬೇವಿನ ತುಂಡುಗಳನ್ನು ಅಗಿಯುವುದರಿಂದ ಒಸಡುಗಳು ಮತ್ತು ಹಲ್ಲುಗಳಲ್ಲಿ ರೋಗ ನಿರೋಧಕ ಶಕ್ತಿಯ ಪ್ರಕ್ರಿಯೆಯನ್ನ ಸುಧಾರಿಸಬಹುದು. ಇದು ಒಸಡು ಅಂಗಾಂಶವನ್ನು ರಕ್ಷಿಸುತ್ತದೆ. ನಿಮ್ಮ ಹಲ್ಲುಗಳನ್ನು ಬಿಳುಪುಗೊಳಿಸಲು ಬೇವು ಸಹಾಯ ಮಾಡುತ್ತೆ.
ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿಫಂಗಲ್ ಏಜೆಂಟ್ಗಳ ಜೊತೆಗೆ ಬೇವಿನ ತುಂಡುಗಳನ್ನು ಅಗಿಯುವಾಗ ಬಿಡುಗಡೆ ಆಗುವ ಸಕ್ರಿಯ ಸಂಯುಕ್ತಗಳು ಬಿಳಿಚಿಸುವ ಗುಣಗಳನ್ನು ಸಹ ಹೊಂದಿವೆ. ಬೇವಿನ ಕೊಂಬೆಗಳಿಂದ ನೀವು ಹಲ್ಲುಗಳನ್ನು ಉಜ್ಜುವುದರಿಂದ ದಂತಕವಚದ ಕಲೆಗಳು ಮತ್ತು ಬಣ್ಣ ಬಣ್ಣಗಳು ನಿವಾರಣೆಯಾಗುತ್ತೆ. ಜೊತೆಗೆ ನೈಸರ್ಗಿಕ ಮೌತ್ ಫ್ರೆಶ್ನರ್ ಆಗಿ ಕೆಲಸ ಕೂಡ ಮಾಡುತ್ತೆ. ಸಾಮಾನ್ಯವಾಗಿ ಗಿಡಮೂಲಿಕೆಗಳನ್ನು ಅಗಿಯುವುದು ಬಾಯಿಯ ದುರ್ವಾಸನೆಯನ್ನ ಮುಚ್ಚಿಕೊಳ್ಳಲು ಹೆಚ್ಚು ಶಿಫಾರಸು ಮಾಡಲಾದ ನೈಸರ್ಗಿಕ ಪರಿಹಾರಗಳಲ್ಲಿ ಒಂದಾಗಿದೆ. ಬೇವು ಸುವಾಸನೆ ಅಥವಾ ಉತ್ತಮ ರುಚಿಯನ್ನ ಹೊಂದಿಲ್ಲ. ಆದರೆ ಬೇವಿನ ತುಂಡುಗಳ ಕೋಮಲ ತೊಗಟೆಯನ್ನು ಅಗಿಯುವುದರಿಂದ ಬಾಯಿಯ ಅಹಿತಕರ ವಾಸನೆಯನ್ನ ತೊಡೆದು ಹಾಕಲು ಸಹಾಯ ಮಾಡುತ್ತೆ. ಹಾಗಾದ್ರೆ ಹಲ್ಲುಜ್ಜಲು ಬೇವಿನ ಕಡ್ಡಿಗಳನ್ನು ಹೇಗೆ ಬಳಸಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ನೀವು ಬೇವಿನ ಕಡ್ಡಿಯಿಂದ ಹಲ್ಲುಜ್ಜಬೇಕಾದರೆ ಒಂದು ಬೇವಿನ ಕೊಂಬೆಯನ್ನು ತೆಗೆದುಕೊಂಡು ಅದರ ಎಲೆಗಳನ್ನು ತೆಗೆದುಹಾಕಿ. ನಂತರ ಒಂದು ತುಂಡನ್ನು ಒಂದರಿಂದ ಎರಡು ಇಂಚುಗಳಷ್ಟು ಉದ್ದದವರೆಗೆ ಅಗಿಯಲು ಆರಂಭಿಸಿ. ಅದು ಬಿರುಕುಗಳನ್ನು ಉಂಟು ಮಾಡುತ್ತೆ. ಚೂರು ಚೂರು ಆಗುವವರೆಗೆ ಅಗೀರಿ. ಈಗ ನೀವು ಸಾಮಾನ್ಯ ಹಲ್ಲುಜ್ಜುವ ಬ್ರಷ್ನಂತೆ ಈ ಕೋಲಿನಿಂದ ಹಲ್ಲುಜ್ಜಿಕೊಳ್ಳಿ. ನಿಮ್ಮ ನಾಲಿಗೆಯನ್ನು ಸ್ವಚ್ಛಗೊಳಿಸಲು ಬೇವಿನ ಕೊಂಬೆಯನ್ನು ಸಹ ನೀವು ಬಳಸಬಹುದು. ಸ್ವಲ್ಪ ಗಟ್ಟಿಯಾದ ಬೇವಿನ ಕೋಲನ್ನು ತೆಗೆದುಕೊಂಡು ಅದನ್ನು ಯು ಆಕಾರಕ್ಕೆ ಬಾಗಿಸಿ. ಈಗ ಅದರಿಂದ ನಿಮ್ಮ ನಾಲಿಗೆಯನ್ನ ಕೆರೆದುಕೊಳ್ಳಿ. ನಮ್ಮ ಪೂರ್ವಜರು ಕಂಡುಕೊಂಡಂತಹ ಪ್ರತಿಯೊಂದು ವಸ್ತುಗಳ ಹಿಂದೆಯೂ ಆರೋಗ್ಯವಿತ್ತು. ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮ ಮನೆ ಹತ್ತಿರ ಯಾವುದಾದರೂ ಬೇವಿನ ಮರ ಇದ್ದೇ ಇರುತ್ತೆ. ಒಂದು ಸಣ್ಣ ಕೊಂಬೆಯನ್ನ ತೆಗೆದುಕೊಂಡು ಬನ್ನಿ, ಒಮ್ಮೆ ಹಲ್ಲುಜ್ಜಿ ನೋಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.